ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪೂರ್ವಕಾಲದಲ್ಲಿ ಒಬ್ಬ ವ್ಯಕ್ತಿಯು ತನ್ನಯ ಪತ್ನಿಯೊಂದಿಗೆ ಸಂತೋಷದಿಂದ ಸುಖಕರವಾಗಿ ಜೀವನವನ್ನು ಸಾಗಿಸುತ್ತಿದ್ದನು. ಆತನು ಸದ್ಬ್ರಾಹ್ಮಣನಾಗಿ ಜನಿಸಿದರೂ ಕೂಡ ಯಾವುದೇ ಒಂದು ದೈವಾರಾಧನೆ ಆಗಿರಬಹುದು, ಇಲ್ಲವೇ ಪೂಜೆ ಪುನಸ್ಕಾರ ಅನ್ನೋದು ಆತನಿಗೆ ಬರುವುದಿಲ್ಲ. ತನಗೆ ಇಷ್ಟವಾದಂತಹ ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಅದರಿಂದ ಬಂದಂತಹ ಆದಾಯದಿಂದ ಕುಟುಂಬದ ಪೋಷಣೆಯನ್ನು ಮಾಡುತ್ತಿದ್ದನು. ಈ ರೀತಿಯಾಗಿ ಕಾಲ ಅನ್ನುವುದು ಕಳೆಯುತ್ತಾ ಇರುವಾಗ ಆತನ ಪತ್ನಿಯು ಗರ್ಭವನ್ನು ಧರಿಸಿದಳು. ತನ್ನಯ ಪತ್ನಿಯು ಒಬ್ಬ ವಾರಸುದಾರನಿಗೆ ಜನ್ಮ ನೀಡಿದರೆ ಆತನ ಪಾಲನೆ ಪೋಷಣೆಗೆ ಹೆಚ್ಚಿನ ಮಟ್ಟದಲ್ಲಿ ನಾನು ಹಣವನ್ನು ಸಂಗ್ರಹಿಸಬೇಕೆಂದು ಆ ವ್ಯಕ್ತಿಯು ಕೆಲಸವನ್ನು ಹುಡುಕಿಕೊಂಡು ಪಕ್ಕದ ಊರಿಗೆ ಹೋದನು. ತನ್ನಯ ಕೆಲಸವನ್ನು ಮುಗಿಸಿಕೊಂಡು ಹಿಂತಿರುಗಿ ಬರುವಾಗ ಆ ಊರ ಹಿಂದೆ ಒಂದು ಸುಂದರವಾದಂತಹ ಆಶ್ರಮ ಅನ್ನೋದು ಕಾಣಿಸಿತು. ಕೂಡಲೇ ಅಲ್ಲಿಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದ ಶಿಷ್ಯರನ್ನು ನೋಡಿ ತಾನೂ ಕೂಡ ಏನನ್ನಾದರೂ ಕಲಿಯಬೇಕು ಅಂತ ಅಂದುಕೊಂಡನು. ತಕ್ಷಣವೇ ಆ ಗುರುಗಳ ಹತ್ತಿರ ಹೋಗಿ ಗುರುಗಳಿಗೆ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತನಗೇ ಕೂಡ ಮಂತ್ರೋಪದೇಶವನ್ನು ನೀಡಿ ಜ್ಞಾನವನ್ನು ಪ್ರಸಾದಿಸಬೇಕೆಂದು ಕೋರಿದನು. ಆ ಗುರುಗಳು ಸಾಮಾನ್ಯವಾದಂತಹ ವ್ಯಕ್ತಿಯಾಗಿರಲಿಲ್ಲ, ತ್ರಿಕಾಲವೇದಿಯಾಗಿದ್ದರು. ಆವಾಗ ಆ ಗುರುಗಳು, ಪುತ್ರನೇ, ನಿನಗೆ ಮಂತ್ರೋಪದೇಶವನ್ನು ನೀಡುವೆ, ಅದಕ್ಕೆ ನಾನು ಹೇಳಿದಂತೆ ನೀನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನೀನು ಮಾತನ್ನು ತಪ್ಪಬಾರದು ಎಂದನು. ಆವಾಗ ಆ ವ್ಯಕ್ತಿಯು ಗುರುಗಳು ಹೇಳಿದಂತಹ ಮಾತುಗಳನ್ನು ಕೇಳಿ, ಗುರುದೇವ, ಯಾವತ್ತೂ ಕೂಡ ನಾನು ಮಾತನ್ನು ತಪ್ಪಿ ನಡೆಯುವುದಿಲ್ಲ. ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ಳುವೆ. ನೀವು ಹೇಳಿದಂತೆ ನಾನು ಕೇಳುವೆ ಎಂದನು. ಆವಾಗ ಗುರುಗಳು, ಪುತ್ರನೇ, ಇನ್ನ ಕೆಲವು ದಿನಗಳ ನಂತರ ನಿಮಗೆ ಒಬ್ಬ ಪುತ್ರನು ಜನಿಸುತ್ತಾನೆ. ಆ ಪುತ್ರನನ್ನು ತಂದು ನನಗೆ ನೀನು ನೀಡಬೇಕು ಎಂದನು. ಆವಾಗ ಆ ವ್ಯಕ್ತಿಗೆ ಆಶ್ಚರ್ಯ ಎನಿಸಿದರೂ ಕೂಡ ಗುರುಗಳ ಮಾತನ್ನು ಕಿವಿಯಿಟ್ಟು ಕೇಳಿ ಸರಿ ಗುರುಗಳೇ ಅಂತ ಹೇಳಿ ಅಲ್ಲಿಂದ ನೇರವಾಗಿ ಮನೆಯ ಕಡೆಗೆ ಹೊರಟನು.
ಮನೆಗೆ ಹೋದ ಮೇಲೆ ನಡೆದ ಸನ್ನಿವೇಶವೆಲ್ಲವೂ ಕೂಡ ಪತ್ನಿಗೆ ಹೇಳಿದನು. ಆವಾಗ ಪತ್ನಿಯು ತನ್ನಯ ಪುತ್ರನು ದೂರವಾಗುವನೆಂಬ ಭಾವನೆಯಿಂದ ಬಾಧೆಯನ್ನು ಅನುಭವಿಸಿದಳು. ತದನಂತರ ತನ್ನಯ ಪುತ್ರನು ಗುರುಗಳ ಹತ್ತಿರ ಬೆಳೆದರೆ ತುಂಬ ಜ್ಞಾನವಂತನಾಗುವನೆಂದು ಭಾವಿಸಿ ಗುರುಗಳಿಗೆ ತನ್ನಯ ಪುತ್ರನನ್ನು ನೀಡಲು ಸಮ್ಮತಿಸಿದಳು. ನವಮಾಸಗಳು ತುಂಬಿದ ಮೇಲೆ ಒಂದು ದಿನ ಪತ್ನಿಯಾದವಳು ಅಂದವಾದಂತಹ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಗುರುಗಳಿಗೆ ನೀಡಿದ ಮಾತಿನಂತೆ ಆ ಇಬ್ಬರೂ ಕೂಡ ಆ ಮಗುವನ್ನು ತೆಗೆದುಕೊಂಡು ಗುರುವಿನ ಹತ್ತಿರ ಹೋಗಿ ತಮ್ಮಯ ಪುತ್ರನನ್ನು ಗುರುಗಳಿಗೆ ನೀಡಿದರು. ಆವಾಗ ಆ ಗುರುವು ಆ ತಂದೆ ತಾಯಿಗಳು ನೀಡಿರುವ ಆ ಪುತ್ರನನ್ನು ತೆಗೆದುಕೊಂಡು ತಮ್ಮಯ ಆಶ್ರಮದ ಪಕ್ಕದಲ್ಲಿಯೇ ಒಂದು ಹಳ್ಳವನ್ನು ತೋಡಿ ಆ ಹಳ್ಳದಲ್ಲಿ ಆ ಮಗುವನ್ನು ಇಟ್ಟು ಹೂತು ಹಾಕಿದರು. ಅದನ್ನು ನೋಡಿದ ತಂದೆ ತಾಯಿಗಳಿಗೆ ತುಂಬ ದುಃಖವಾಯಿತು. ಇದೇನಿದು, ಈ ಗುರುಗಳು ಈ ರೀತಿ ಮಾಡಿದರಲ್ಲ, ನಮಗೆ ಮದುವೆಯಾದ ಅನೇಕ ವರ್ಷಗಳ ನಂತರ ನಮಗೆ ಸಂತಾನ ಅನ್ನೋದು ಆಯಿತು. ಆದರೆ ನಮ್ಮಯ ಕಣ್ಣ ಮುಂದೆಯೇ ನಮ್ಮಯ ಪುತ್ರನನ್ನು ಒಂದು ಹಳ್ಳ ತೋಡಿ ಅದರಲ್ಲಿ ಹೂತು ಹಾಕಿದರಲ್ಲ ಅಂತ ದುಃಖ ತಡೆಯದೆ ಘೋರವಾಗಿ ಅತ್ತರು. ಸರಿ, ಏನು ಮಾಡೋದು, ಆ ಪುತ್ರನು ನಮ್ಮಯ ಭಾಗ್ಯದಲ್ಲಿ ಇಲ್ಲವೆಂದು ಆಶ್ರಮದಿಂದ ಹೊರಡಲು ಸಿದ್ಧರಾದರು. ಆವಾಗ ಗುರುಗಳು ಶಿಷ್ಯನನ್ನು ಕುರಿತು, ಪುತ್ರನೇ, ಮತ್ತೆ ಕೆಲವೊಂದು ತಿಂಗಳುಗಳು ಕಳೆದ ನಂತರ ನಿಮಗೆ ಮತ್ತೊಬ್ಬ ಪುತ್ರನು ಹುಟ್ಟುತ್ತಾನೆ. ಆವಾಗ ನೀವು ಯಾವುದೇ ಒಂದು ಭಯಭೀತಿ ಅನ್ನೋದು ಇಟ್ಟುಕೊಳ್ಳದೆ ಆ ಪುತ್ರನನ್ನು ತೆಗೆದುಕೊಂಡು ನನಗೆ ನೀಡಬೇಕು ಎಂದನು. ತದನಂತರ ತಂದೆ ತಾಯಿಗಳು ಮನೆಗೆ ತೆರಳಿದರು. ಸ್ವಲ್ಪ ಕಾಲದವರೆಗೂ ಕೂಡ ಪುತ್ರನ ಆಲೋಚನೆಯಲ್ಲಿಯೇ ಕಳೆದರು. ಈ ರೀತಿ ಕೆಲವು ತಿಂಗಳು ಕಳೆದ ಮೇಲೆ ಗುರುಗಳು ಹೇಳಿದಂತೆ ಆಕೆಯು ಮತ್ತೆ ಗರ್ಭವನ್ನು ಧರಿಸಿದಳು. ನವಮಾಸಗಳು ತುಂಬಿದ ಮೇಲೆ ಒಂದು ದಿನ ಆಕೆಯು ಮತ್ತೆ ಮತ್ತೊಬ್ಬ ಪುತ್ರನಿಗೆ ಜನ್ಮ ನೀಡಿದಳು. ಆದರೆ ಈ ಬಾರಿ ತಮ್ಮಯ ಪುತ್ರನನ್ನು ಗುರುಗಳಿಗೆ ನೀಡಲು ಇಬ್ಬರಿಗೂ ಕೂಡ ಭಯವಾಯಿತು. ಆವಾಗ ಸ್ವಲ್ಪ ಸಮಯದ ನಂತರ ಸಮಾಧಾನಗೊಂಡ ಪತಿ ಪತ್ನಿಯರಿಬ್ಬರೂ ಕೂಡ ಗುರುಗಳು ಏನೇ ಮಾಡಿದರೂ ಕೂಡ ಅದು ನಮ್ಮಯ ಒಳ್ಳೆಯದಕ್ಕೆ ಆಗಿರುತ್ತೆ, ಅದರಲ್ಲಿ ಕೂಡ ಏನೋ ಮರ್ಮ ಅನ್ನೋದು ಇರುತ್ತದೆ.
ಮೊದಲನೇ ಪುತ್ರನನ್ನು ಹಳ್ಳ ತೋಡಿ ಹೂತು ಹಾಕಿದರೆ ಈ ಸಲವೂ ಕೂಡ ಅದೇ ರೀತಿ ಮಾಡುವರೇ ಎಂದು ಇಬ್ಬರೂ ಕೂಡ ಸಮಾಧಾನ ಮಾಡಿಕೊಂಡು ಹುಟ್ಟಿದಂಥ ಪುತ್ರನನ್ನು ತೆಗೆದುಕೊಂಡು ಇಬ್ಬರೂ ಕೂಡ ಆಶ್ರಮದ ಕಡೆಗೆ ಬಂದು ಗುರುಗಳಿಗೆ ನೀಡಿದರು. ಆವಾಗ ಆ ಗುರುಗಳು ಆ ಮಗುವನ್ನು ವಿಚಿತ್ರವಾಗಿ ನೋಡಿ ತಕ್ಷಣವೇ ಮತ್ತೊಂದು ಹಳ್ಳವನ್ನು ತೋಡಿ ಆ ಹಳ್ಳದಲ್ಲಿ ಈ ಪುತ್ರನನ್ನು ಇಟ್ಟು ಹೂತು ಹಾಕಿದರು. ಈ ಬಾರಿಯಂತೂ ತಂದೆ ತಾಯಿಗಳಿಗೆ ತುಂಬ ಕೋಪ ಅನ್ನೋದು ಬಂತು. ಆದರೆ ಏನು ಮಾಡೋದು, ಏನಾದರೂ ಗುರುಗಳನ್ನು ಅಂದರೆ ಗುರುಗಳು ನಮಗೆ ಶಾಪವನ್ನು ನೀಡುತ್ತಾರೆ ಅಂತ ದುಃಖದಿಂದ ಅಲ್ಲಿಂದ ಹೊರಡಲು ಸಿದ್ಧರಾದರು. ಆವಾಗ ಗುರುಗಳು, ಪುತ್ರನೇ, ಇನ್ನೂ ಕೆಲವು ತಿಂಗಳು ಕಳೆದ ಮೇಲೆ ಮತ್ತೊಬ್ಬ ಪುತ್ರನು ಜನಿಸುತ್ತಾನೆ, ಆತನನ್ನು ಕೂಡ ನೀನು ಇಲ್ಲಿಗೆ ತೆಗೆದುಕೊಂಡು ಬಾ ಎಂದನು. ಆವಾಗ ಆ ತಂದೆ ತಾಯಿಗಳು ಏನನ್ನೂ ಮಾತನಾಡದೆ ಅಲ್ಲಿಂದ ಹೊರಟು ಮನೆಯನ್ನು ಸೇರಿದರು. ತದನಂತರ ಪತಿ ಪತ್ನಿಯರಿಬ್ಬರೂ ಕೂಡ ಈ ಬಾರಿಯೂ ಕೂಡ ಆ ಗುರುಗಳು ಹೇಳಿದಂತೆ ನಮಗೆ ಪುತ್ರನು ಜನಿಸುತ್ತಾನೆ, ಆದರೆ ಈ ಬಾರಿ ಮಾತ್ರ ನಾವುಗಳು ಆ ಪುತ್ರನನ್ನು ಗುರುಗಳ ಹತ್ತಿರ ಕರೆದುಕೊಂಡು ಹೋಗಬಾರದು, ಅಸಲಿಗೆ ನಮಗೆ ಪುತ್ರನು ಜನಿಸಿದನೆಂಬ ವಿಷಯವೂ ಕೂಡ ಗುರುಗಳಿಗೆ ತಿಳಿಯಬಾರದು ಎಂದುಕೊಂಡರು. ಕಾಲ ಕಳೆಯುತ್ತಾ ಇರುವಾಗ ಆಕೆಯು ಮತ್ತೆ ಗರ್ಭವನ್ನು ಧರಿಸಿದಳು. ಆ ಗುರುಗಳು ಹೇಳಿದಂತೆ ಮತ್ತೆ ಅವರಿಗೆ ಮತ್ತೊಬ್ಬ ಪುತ್ರನು ಜನಿಸಿದನು. ತಂದೆ ತಾಯಿಗಳಿಬ್ಬರೂ ಕೂಡ ತುಂಬ ಸಂತೋಷಪಟ್ಟರು. ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಗುರುಗಳಿಗೆ ನಮ್ಮಯ ಪುತ್ರನನ್ನು ನೀಡಬಾರದೆಂದು ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದರು. ಮಗು ಜನಿಸಿದ ಮಾರನೇ ದಿನವೇ ಗುರುಗಳು ತನ್ನಯ ಮನೆಯ ಮುಂದೆ ಬಂದು, ಪುತ್ರನೇ, ನೀಡಿದ ಮಾತನ್ನು ಮರೆತು ಬಿಟ್ಟೆಯಾ? ಮಗು ಹುಟ್ಟಿದ ನಂತರವೇ ನೀನು ನನ್ನಯ ಹತ್ತಿರ ತೆಗೆದುಕೊಂಡು ಬರಲಿಲ್ಲವಲ್ಲ ಎಂದು ಕೇಳಿದನು. ಆವಾಗ ಆ ವ್ಯಕ್ತಿಯು ಗುರುಗಳ ಪಾದಗಳನ್ನು ನಮಸ್ಕರಿಸುತ್ತಾ, ನಮ್ಮನ್ನು ಕ್ಷಮಿಸಿ ಗುರುಗಳೇ, ಇದುವರೆಗೂ ನಾವು ಇಬ್ಬರು ಪುತ್ರರನ್ನು ಕಳೆದುಕೊಂಡಿರುವೆ. ಆದ್ದರಿಂದ ನಾವು ಇಬ್ಬರೂ ಕೂಡ ತುಂಬ ದುಃಖವನ್ನು ಅನುಭವಿಸಿದೆವು. ಇನ್ನು ಈ ಪುತ್ರನನ್ನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಅನ್ನೋದು ಬರಬಾರದೆಂದು ಈ ಪುತ್ರನು ಹುಟ್ಟಿದ ತಕ್ಷಣ ನಾವು ನಿಮಗೆ ತಿಳಿಸದೆ ಹಾಗೂ ಈ ಪುತ್ರನನ್ನು ತೆಗೆದುಕೊಂಡು ನಿಮ್ಮಯ ಹತ್ತಿರ ಬರಲು ನಮಗೆ ಭಯ ಉಂಟಾಯಿತು ಅಂತ ಹೇಳಿದನು. ಆವಾಗ ಆ ಗುರುಗಳು, ಪುತ್ರನೇ, ನಾನು ಏನೇ ಮಾಡಿದರೂ ಕೂಡ ಅದು ನಿಮ್ಮಯ ಒಳ್ಳೆಯದಕ್ಕೆ. ಈವಾಗ ನೀವಿಬ್ಬರೂ ಕೂಡ ಆ ಮಗುವನ್ನು ತೆಗೆದುಕೊಂಡು ನನ್ನಯ ಹಿಂದೆ ಬನ್ನಿ.
ಈ ರೀತಿ ಏಕೆ ಮಾಡಿದೆ ಅಂತ ನಿಮಗೂ ಗೊತ್ತಾಗುತ್ತದೆ ಎಂದನು. ಆವಾಗ ತಂದೆ ತಾಯಿ ಇಬ್ಬರೂ ಕೂಡ ತಮ್ಮಯ ಪುತ್ರನನ್ನು ತೆಗೆದುಕೊಂಡು ಗುರುವಿನ ಹಿಂದೆ ಹೊರಟರು. ಆವಾಗ ಆ ಗುರುಗಳು ನೇರವಾಗಿ ಇದಕ್ಕಿಂತ ಮುಂಚೆಯೇ ಅವರ ಇಬ್ಬರು ಪುತ್ರನನ್ನು ಹಳ್ಳ ತೋಡಿ ಹೂತು ಹಾಕಿದ ಸ್ಥಳಕ್ಕೆ ಕರೆದುಕೊಂಡು ಹೋದನು. ಅವರಿಗೆ ಮತ್ತೆ ಭಯ ಅನ್ನುವುದು ಶುರುವಾಯಿತು. ಏಕೆಂದರೆ ಈ ಗುರುಗಳು ಮತ್ತೆ ಈ ಪುತ್ರನನ್ನು ಕೂಡ ಹಳ್ಳ ತೋಡಿ ಹೂತು ಹಾಕುತ್ತಾರೇನೋ ಎನ್ನುವ ಆತಂಕ, ಭಯ ಅನ್ನುವುದು ಶುರುವಾಯಿತು. ಆವಾಗ ಆ ಗುರುಗಳು, ಪುತ್ರನೇ, ಭಯ ಪಡಬೇಡ ಎಂದು ಹೇಳುತ್ತಾ ಅವರ ಕೈಯಲ್ಲಿ ಇರುವಂತಹ ಪುತ್ರನನ್ನು ತೆಗೆದುಕೊಂಡು ಇಬ್ಬರು ಪುತ್ರನನ್ನು ಹೂತು ಹಾಕಿದ ಮಧ್ಯದಲ್ಲಿ ಒಂದು ಬಿಳಿಯ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಈ ಪುತ್ರನನ್ನು ಮಲಗಿಸಿ ಆ ತಂದೆ ತಾಯಿಗಳನ್ನು ಕುರಿತು ಈ ರೀತಿ ಹೇಳುತ್ತಾನೆ. ಇಲ್ಲಿ ಸ್ವಲ್ಪ ಹೊತ್ತು ನೀವುಗಳು ನಿಶ್ಶಬ್ದದಿಂದ ಕೇಳಿ, ನಿಮಗೆ ಕೆಲವೊಂದು ಶಬ್ದಗಳು ಅನ್ನೋವು ಕೇಳಿಸುತ್ತದೆ ಎಂದರು. ಆವಾಗ ಆ ತಂದೆ ತಾಯಿಗಳು ಇಬ್ಬರೂ ಕೂಡ ಅಲ್ಲಿ ಹೂತು ಹಾಕಿದಂತಹ ಆ ಮಣ್ಣಿನ ರಾಶಿಗಳ ಮೇಲೆ ದೃಷ್ಟಿಯನ್ನು ಇಟ್ಟು ತದೇಕ ಚಿತ್ತದಿಂದ ನೋಡುತ್ತಿದ್ದರು. ಆವಾಗ ಮೊದಲನೇ ಪುತ್ರನನ್ನು ಹೂತು ಹಾಕಿದ ಹಳ್ಳದಿಂದ ಎರಡನೇ ಪುತ್ರನೊಂದಿಗೆ ಏನನ್ನೋ ಮಾತನಾಡುತ್ತಿದ್ದನು. ಆಗ ಕೇಳಿಸಿತು. ಮೊದಲನೇ ಪುತ್ರನು ಎರಡನೇ ಪುತ್ರನನ್ನು ಈ ರೀತಿ ಕೇಳಿದನು, ಅರೇ ಕನ್ನ, ನೀನ್ಯಾಕೋ ಇವರಿಗೆ ಪುತ್ರನಾಗಿ ಜನಿಸಿದೆ ಅಂತ. ಆವಾಗ ಎರಡನೇ ಪುತ್ರನು, ಇವನು ಪೂರ್ವಜನ್ಮದಲ್ಲಿ ನನ್ನಯ ಸ್ನೇಹಿತ, ನನ್ನೊಂದಿಗೆ ಇದ್ದು ನನಗೆ ಮೋಸ ಮಾಡಿ ನನ್ನಯ ಧನವೆಲ್ಲ ಕೂಡ ಅಪಹರಿಸಿದನು. ಆದ್ದರಿಂದ ನಾನು ಒಬ್ಬ ಹುಚ್ಚನಾಗಿ ಮರಣ ಹೊಂದಿದೆ. ಇವನ ಮೇಲಿನ ಕೋಪದಿಂದಲೇ ನಾನು ಪುತ್ರನಾಗಿ ಜನಿಸಿ ಈತನಿಗೆ ಅಷ್ಟಕಷ್ಟಗಳನ್ನು ನೀಡಿ ಇವನನ್ನು ಕೂಡ ಒಬ್ಬ ಹುಚ್ಚನಾಗಿ ಮಾಡಬೇಕೆಂದುಕೊಂಡೆ. ಆದರೆ ಮಧ್ಯದಲ್ಲಿ ಈ ಗುರುಗಳು ಬಂದು ಆ ಪಾಪಕರ್ಮದಿಂದ ಇವನನ್ನು ವಿಮುಕ್ತಿಗೊಳಿಸಿದ. ಆದ್ದರಿಂದ ಆತನು ತಪ್ಪಿಸಿಕೊಂಡ. ಮತ್ತೆ ನೀನ್ಯಾಕೋ ಇವನಿಗೆ ಮಗನಾಗಿ ಹುಟ್ಟಿದೆ ಅಂತ ಎರಡನೇ ಪುತ್ರನು ಮೊದಲನೇ ಪುತ್ರನನ್ನು ಕೇಳಿದನು. ಆವಾಗ ಮೊದಲನೇ ಪುತ್ರನು, ಈತನು ನನ್ನನ್ನು ಪೂರ್ವಜನ್ಮದಲ್ಲಿ ಮೋಸ ಮಾಡಿ ನಾನಾ ರೀತಿಯ ಹಿಂಸೆಗಳಿಗೆ ಗುರಿ ಮಾಡಿದ. ಜೊತೆಗೆ ನನ್ನಯ ಕುಟುಂಬದಿಂದ ನನ್ನನ್ನು ದೂರ ಮಾಡಿದ. ಆ ಹಗೆಯಿಂದಲೇ ನಾನು ಈತನಿಗೆ ಪುತ್ರನಾಗಿ ಜನಿಸಿ ಇವರಿಬ್ಬರನ್ನೂ ಕೂಡ ದೂರ ಮಾಡಬೇಕೆಂದುಕೊಂಡೆ. ಆದರೆ ಮಧ್ಯದಲ್ಲಿ ಈ ಗುರುಗಳು ಬಂದು ನಮ್ಮನ್ನು ತೆಗೆದುಕೊಂಡ. ಅವರು ಅನುಭವಿಸಬೇಕಾದ ಪಾಪಕರ್ಮಗಳನ್ನು ತಪ್ಪಿಸಿದ. ಹಾಗೆಯೇ ನಮ್ಮನ್ನು ಕೂಡ ಪಾಪಕರ್ಮಗಳನ್ನು ಮಾಡದೆ ತಪ್ಪಿಸಿದರು. ಇದರಿಂದ ನಮಗೆ ಮುಂದಿನ ಜನ್ಮದಲ್ಲಿ ಕಷ್ಟಗಳು ಪಡೆಯುವ ಅವಸರ ಅನ್ನುವುದು ಇರುವುದಿಲ್ಲ ಎಂದು ಅಂದುಕೊಂಡರು. ಆವಾಗ ಮೊದಲನೇ ಪುತ್ರನು ಹಾಗೂ ಎರಡನೇ ಪುತ್ರನು ಇವರಿಬ್ಬರೂ ಕೂಡ ಮೂರನೇ ಪುತ್ರನನ್ನು ಕುರಿತು, ಅರೇ ಕನ್ನ, ನೀನ್ಯಾಕೋ ಇವರ ಪುತ್ರನಾಗಿ ಜನಿಸಿದೆ ಅಂತ ಕೇಳಿದರು. ಆವಾಗ ಮೂರನೇ ಪುತ್ರನು, ಪೂರ್ವಜನ್ಮದಲ್ಲಿ ನನ್ನಯ ಕುಟುಂಬ ವರ್ಗದವರು, ಬಂಧುಗಳು, ಮಕ್ಕಳು ಎಲ್ಲರೂ ಕೂಡ ನನ್ನನ್ನು ತೊರೆದರು. ದಿಕ್ಕು ತೋಚದ ಸ್ಥಿತಿಯಲ್ಲಿ ನಾನು ಇರುವಾಗ ಇವರು ನನಗೆ ಧೈರ್ಯವನ್ನು ತುಂಬಿ ತಮ್ಮಲ್ಲಿಯೇ ಉಳಿಸಿಕೊಂಡು ಕೊನೆಯವರೆಗೂ ಕೂಡ ನನ್ನನ್ನು ಆನಂದದಿಂದ ನೋಡಿಕೊಂಡರು. ಅದಕ್ಕಾಗಿಯೇ ಈ ಜನ್ಮದಲ್ಲಿ ಅವರ ಪುತ್ರನಾಗಿ ಜನಿಸಿ ಅವರನ್ನು ಕಣ್ಣಿನ ರೆಪ್ಪೆಯಾಗಿ ಜೀವನದ ಕೊನೆಯವರೆಗೂ ಕೂಡ ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಮನೋಭಾವನೆಯಿಂದ ನಾನು ಅವರ ಪುತ್ರನಾಗಿ ಜನಿಸಿದೆ. ನೀವುಗಳು ಅವರನ್ನು ಪೀಡಿಸಲು ಅವರ ಪುತ್ರರಾಗಿ ಜನಿಸಿದ ಕಾರಣಕ್ಕಾಗಿಯೇ ಗುರುಗಳು ನಿಮ್ಮನ್ನು ಹಳ್ಳ ತೋಡಿ ಹೂತು ಹಾಕಿದರು. ಆದರೆ ನಾನು ಅವರನ್ನು ಸುಖ ಸಂತೋಷದಿಂದ ನೋಡಿಕೊಳ್ಳುವ ಉದ್ದೇಶದಿಂದ ಜನಿಸಿದ ಕಾರಣಕ್ಕಾಗಿ ಗುರುಗಳು ನನ್ನನ್ನು ಹೂತು ಹಾಕದೆ ಬಿಟ್ಟರು ಎಂದು ಸಮಾಧಾನ ಹೇಳಿದನು. ಇವರ ಮಾತುಗಳನ್ನು ಕೇಳಿಸಿಕೊಂಡ ಆ ತಂದೆ ತಾಯಿಗಳು ತುಂಬ ದುಃಖದಿಂದ ಗುರುಗಳ ಪಾದಗಳ ಮೇಲೆ ಬಿದ್ದು ಕ್ಷಮಿಸಬೇಕೆಂದು ಬೇಡಿಕೊಂಡರು. ಆವಾಗ ಗುರುಗಳು, ಪುತ್ರನೇ, ನಾವುಗಳು ಪೂರ್ವಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳಿಂದಲೇ ನಾವುಗಳು ಯಾರಿಗಾದರೂ ಋಣವಾಗಿದ್ದರೆ ಅವರೇ ನಮ್ಮಯ ಮಕ್ಕಳಾಗಿ ಹುಟ್ಟಿ ಆ ಪಾಪಕರ್ಮಗಳನ್ನು ಅನುಭವಿಸುವ ಹಾಗೆ ಮಾಡುತ್ತಾರೆ. ಅದರಿಂದಲೇ ಕೆಲವರು ತಮ್ಮಯ ಸಂತಾನದಿಂದಲೇ ಅಷ್ಟಕಷ್ಟಗಳನ್ನು ಅನುಭವಿಸುತ್ತಾರೆ. ಮತ್ತೆ ಕೆಲವು ಮಂದಿ ಅವರಿಗೆ ಆಗುವಂತಹ ಸಂತಾನದಿಂದ ತನ್ನಯ ಜೀವಿತದ ಕೊನೆಯವರೆಗೂ ಕೂಡ ಬಹಳಷ್ಟು ಸುಖಗಳನ್ನು ಅನುಭವಿಸುತ್ತಾರೆ ಅಂತ ಆ ಗುರುಗಳು ಹೇಳಿದರು. ತದನಂತರ ಆ ತಂದೆ ತಾಯಿಗಳು ಆ ಪುತ್ರನನ್ನು ತೆಗೆದುಕೊಂಡು ಸಂತೋಷದಿಂದ ಅಲ್ಲಿಂದ ಹೊರಟು ಹೋದರು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.